ಇನ್ನು ಗೋವಿಂದರಾಜನಗರ ಕ್ಷೇತ್ರದಲ್ಲಿ ಸೋಮಣ್ಣ ಆಪ್ತರ ನಡುವೆ ಒಂದು ಮುನಿಸು ಹಾಗೆ ಜಗಳ ಅದು ತಾರಕಕ್ಕೇರ್ತಾ ಇದೆ. ಅವರ ಇಬ್ಬರ ನಡುವಿನ ಒಂದು ಆಪ್ತರ ನಡುವಿನ ಒಂದು ಜಗಳ. Umesh ವರ್ಸಸ್ ಮಂಡಲ ಬಿಜೆಪಿ ಅಧ್ಯಕ್ಷ Vishwanath Gowda ಅವರ ನಡುವೆ ನಡೀತಾ ಇರುವಂತಹ ಫೈಟ್ ಇದು. Umesh ಶೆಟ್ಟಿ ಸೋಮಣ್ಣ ಅವರ ಆಪ್ತರು, ಈ ಹಿಂದೆ ವಿಧಾನಸಭೆಯಲ್ಲಿ ಎಲೆಕ್ಷನ್ ನಲ್ಲಿ ನಿಂತು ಪರಾಜಿತರಾಗಿರುವಂತಹ ಅಭ್ಯರ್ಥಿ. ಹಾಗೆ Umesh ಶೆಟ್ಟಿ ವಿರುದ್ಧ ಈಗ ಪಕ್ಷ ವಿರೋಧಿ ಚಟುವಟಿಕೆಯ ಆರೋಪಗಳು ಕೇಳಿ ಬಂದಿವೆ. ಸಿ ಕೆ ರಾಮಮೂರ್ತಿ ಅವರಿಗೆ ಈ ಬಗ್ಗೆ ದೂರನ್ನ ಕೊಟ್ಟಿದ್ದಾರೆ Vishwanath Gowda ಅವರು. ಬೆಂಗಳೂರು ದಕ್ಷಿಣ ಜಿಲ್ಲಾಧ್ಯಕ್ಷರಿಗೆ ಪತ್ರ ಬರೆದು Umesh ಶೆಟ್ಟಿ ವಿರುದ್ಧ ಒಂದು ದೂರನ್ನ ಕೊಟ್ಟಿದ್ದಾರೆ. Umesh ಶೆಟ್ಟಿ ಕ್ಷೇತ್ರದಲ್ಲಿನ ಮಂಡಲದ ಪದಾಧಿಕಾರಿಗಳನ್ನ ಬದಲಿಸಬೇಕು ಅನ್ನುವಂಥ ಒಂದು ಪತ್ರವನ್ನ ಬರೆದಿದ್ದಾರೆ. ಅಂದ್ರೆ ಇವನೊಂದು ಪತ್ರವನ್ನ ಬರೆದ್ರೆ ಅವರು ಇನ್ನೊಂದು ಕೌಂಟರ್ ಪತ್ರವನ್ನ ಬರೆದಿದ್ದಾರೆ. ಸಿ ಕೆ ರಾಮಮೂರ್ತಿ ಅವರಿಗೆ ಸೋಮಣ್ಣ ಆಪ್ತ Umesh ಕೂಡ ಒಂದು ಪತ್ರವನ್ನ ಬರೆದಿದ್ದಾರೆ. ಗೋವಿಂದರಾಜನಗರದಲ್ಲಿ ಸೋಮಣ್ಣ ಆಪ್ತರ ಈ ಪತ್ರ ಸಮರ ನಿಲ್ಲುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು ಪತ್ರಗಳನ್ನ ಬರಿತಾನೆ ಇದ್ದಾರೆ ಸಿ ಕೆ ರಾಮಮೂರ್ತಿ ಅವರಿಗೆ. ಒಬ್ರು ಹೇಳ್ತಾರೆ Umesh ಶೆಟ್ಟಿ ಪಕ್ಷ ವಿರೋಧಿ ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ, ಸೊ ಹಾಗಾಗಿ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ರ ಬಗ್ಗೆ ಹೇಳ್ತಾರೆ. ಇನ್ನೊಂದು ಕಡೆ Umesh ಶೆಟ್ಟಿ ಅವರು ಹೇಳ್ತಾರೆ ಕ್ಷೇತ್ರದಲ್ಲಿರುವಂತಹ ಮಂಡಲದ ಪದಾಧಿಕಾರಿಗಳನ್ನ ಬದಲಿಸಬೇಕು, ಯಾಕಂದ್ರೆ ಇವರು ಸರಿಯಾಗಿ ಇಲ್ಲಿ ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತಾ ಇಲ್ಲ ಅಂತ ಹೇಳಿ Umesh ಶೆಟ್ಟಿ ಕೂಡ ಆರೋಪವನ್ನ ಮಾಡ್ತಾ ಇದ್ದಾರೆ Vishwanath Gowda ವಿರುದ್ಧ. ಸೊ ಒಟ್ಟಿನಲ್ಲಿ ಸೋಮಣ್ಣ ಅವ್ರಿಗಿಬ್ರು ಕೂಡ ಆಪ್ತರೆ, ಬಟ್ ಸ್ಟಿಲ್ ಗೋವಿಂದರಾಜನಗರ ಕ್ಷೇತ್ರದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಪ್ರಮೋದ್ ನೀಡ್ತಾರೆ.
ಪ್ರಮೋದ್.
ಪ್ರಮೋದ್, ಏನಕ್ಕೆ ಇವರಿಬ್ಬರ ನಡುವಿನ ಒಂದು ಜಟಾಪಟಿ ಆಗ್ತಿರೋದು? ಇಬ್ರು ಕೂಡ ಸೋಮಣ್ಣ ಅವರ ಆಪ್ತರನೇ, ಬಟ್ ಒಬ್ರ ಮೇಲೆ ಒಬ್ರು ಹರಿಹಾಯ್ತಾ ಇದಾರೆ. ಯಾರು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇರುವಂತವ್ರು, ಯಾರ ಮೇಲೆ ಕ್ರಮಗಳನ್ನ ಕೈಗೊಳ್ಳಬೇಕು, ಯಾಕೆ ಗೋವಿಂದರಾಜನಗರ ಕ್ಷೇತ್ರದಲ್ಲಿ ಈ ರೀತಿ ಆಗ್ತಾ ಇದೆ?
ರೆಹಮಾನ್, ಈಗ ಗೋವಿಂದರಾಜನಗರದಲ್ಲಿ ಹಾಲಿ ಆಪ್ತರು ಮತ್ತು ಮಾಜಿ ಆಪ್ತರ ನಡುವೆ ದೊಡ್ಡದಾದಂತಹ ಒಂದ್ ರೀತಿ ಸಂಘರ್ಷ ಉಂಟಾಗಿದೆ. ಸೋಮಣ್ಣ ಅವರ ಬೆಂಬಲಿಗರು ಇಬ್ರು ಕೂಡ ಆಗಿದ್ರು, Umesh ಶೆಟ್ಟಿ ಕೂಡ ಸೋಮಣ್ಣ ಅವರ ಬೆಂಬಲಿಗರಾಗಿದ್ರು, ಜೊತೆಗೆ ವಿಶ್ವನಾಥ್ ಕೂಡ ಈಗಲೂ ಕೂಡ ಬೆಂಬಲಿಗರು. ಆದ್ರೆ ಈ ವಿಧಾನಸಭೆ ಚುನಾವಣೆ ಆದ್ಮೇಲೆ ಸೋಮಣ್ಣ ಅವರಿಂದ Umesh ಶೆಟ್ಟಿ ತಕ್ಕ ಮಟ್ಟಿಗೆ ಅಂತರ ಕಾಯ್ದುಕೊಂಡಿದ್ದಾರೆ. ಆದ್ರೆ ಸ್ಥಳೀಯವಾಗಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ಇದೆ, ಅಲ್ಲಿ ಸಾಕಷ್ಟು ಭಿನ್ನಮತಗಳು, ಭಿನ್ನಾಭಿಪ್ರಾಯಗಳು, ಇಬ್ಬರ ನಡುವಿನ ನಾಯಕತ್ವದ ಸಂಘರ್ಷಗಳು ಸ್ಥಳೀಯ ಮಟ್ಟದಲ್ಲಿ ತುಂಬಾ ಜೋರಾಗಿ ನಡೀತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಲಾಗಿದೆ ಅಂತ Umesh ಶೆಟ್ಟಿ ಅವರ ವಿರುದ್ಧ ಈಗ ಸೋಮಣ್ಣ ಅವರ ಆಪ್ತ Vishwanath Gowda ಈಗಾಗಲೇ ದೂರನ್ನ ಕೊಟ್ಟಿದ್ರೆ, Umesh ಶೆಟ್ಟಿ ಕೂಡ ವಿಶ್ವನಾಥ್ ಗೌಡರು ಕೊಟ್ಟಿರುವಂತಹ ದೂರಿನ ದೂರು ನೀಡುವಂತಹ ಸಂದರ್ಭದ ಮೊದಲೇ ರಾಜ್ಯ ಬಿಜೆಪಿ ಘಟಕಕ್ಕೆ ಒಂದು ದೂರನ್ನ ಕೂಡ ಕೊಟ್ಟ, ನನ್ನ ಚುನಾವಣೆಯಲ್ಲಿ ಅಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷ ವಿರೋಧಿ ಚಟುವಟಿಕೆಯನ್ನ ನನ್ನ ವಿರುದ್ಧ ಕೆಲಸ ಮಾಡಿದಾರೆ ಅನೇಕರು ಅಂತ ಆ ಒಂದು ಅವರ ಗುಂಪೇನಿದೆ ಅಂದ್ರೆ Vishwanath Gowda ಅವರ ವಿರುದ್ಧ ಅವರು ಕೂಡ ಒಂದಿಷ್ಟು ದೂರನ್ನ ರಾಜ್ಯ ನಾಯಕತ್ವಕ್ಕೆ ನೀಡಿದ್ರು. ಈಗ ಅವರಿಬ್ಬರ ನಡುವಿನ ಜಟಾಪಟಿ ಏನೇ ತೀವ್ರವಾಗ್ತಾ ಇದೆ, ಪರಸ್ಪರ ಆರೋಪ ಪ್ರತ್ಯಾರೋಪಗಳು ಕೂಡ ತುಂಬಾ ಜೋರಾಗ್ತಾ ಇದೆ. ಯಾಕೆಂದ್ರೆ ಸೋಮಣ್ಣ ಅವರು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದಿಂದ ಹೊರಗಡೆ ಚಾಮರಾಜನಗರಕ್ಕೆ ಹೋದಂತಹ ಸಂದರ್ಭದಲ್ಲಿ ಆ ಕ್ಷೇತ್ರದ ಮೇಲೆ ಹಿಡಿತ ಸಾಧಿಸೋದಕ್ಕೆ ಸಹಜವಾಗಿಯೇ ಇನ್ನಿತರ ನಾಯಕತ್ವ ಜೊತೆಗೆ ಈಗಾಗಲೇ ಯಾರ್ಯಾರಿದ್ದಾರೆ ಅಲ್ಲಿ ಅಭ್ಯರ್ಥಿಯಾಗಿ Umesh ಶೆಟ್ಟಿ ಅವರಿದ್ರು, ಅವರಿಗೆ ಸಾಕಷ್ಟು ಮಾನ್ಯತೆ ಸಿಗತ್ತೆ ಅಥವಾ ಮಾನ್ಯತೆ ಸಿಗಬೇಕು ಅನ್ನುವಂಥ ವಾದಗಳು ಕೂಡ ಇತ್ತು. ಅದಕ್ಕೆ ವಿರೋಧವಾಗಿ ಕೆಲವೊಂದಿಷ್ಟು ಮಂದಿ ಆ ಮೊದಲಿಂದಲೂ ಕೂಡ ಇದು ಸೋಮಣ್ಣ ಅವರು ಪ್ರತಿನಿಧಿಸ್ತಾ ಅಂತ ಕ್ಷೇತ್ರ, ಹಾಗಾಗಿ ಅವರ ಬೆಂಬಲಿಗರು ಯಾರಿರ್ತಾರೆ ಅಥವಾ ಅವರ ಆಪ್ತ ಬಳಗ ಯಾರಿರ್ತಾರೆ ಅವರ ಸಾಮರ್ಥ್ಯ ತೋರಿಸೋದಕ್ಕೆ ಅಥವಾ ಹಿಡಿದು ಸಾಧಿಸೋದಕ್ಕೆ ಅವರು ಕೂಡ ಮುಂದಾಗಿದ್ರು. ಈ ಕಾರಣಕ್ಕೋಸ್ಕರ ಅಲ್ಲಿ ಸಂಘರ್ಷ ಅಂದ್ರೆ ರಾಜಕೀಯವಾಗಿ ಇಬ್ಬರ ನಡುವೆ ತುಂಬಾ ಜೋರಾದಂತಹ ವೈಯಕ್ತಿಕ ಸಂಘರ್ಷ ನಡೀತಾ ಇದೆ. ಹಾಗಾಗಿ ಪರಸ್ಪರ ಆರೋಪ ಪ್ರತ್ಯಾರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಈಗ ಎರಡೂ ಬಣಗಳು ರಾಜ್ಯ ನಾಯಕತ್ವಕ್ಕೆ ಅಥವಾ ರಾಜ್ಯ ಬಿಜೆಪಿ ಘಟಕಕ್ಕೆ ದೂರನ್ನ ಕೊಟ್ಟಿವೆ.
Okay,
ರೆಹಮಾನ್.
yes, thank you Pramod.